ದಿನಾಂಕ ಇಪ್ಪತ್ತೈದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರದ್ದು ಈಸ್ಟ್ ಪಾಯಿಂಟ್ ಕಾಲೇಜು ಎಸೆನ್ಶಿಯಲಿ ಎಂಜಿನಿಯರಿಂಗ್ ಕಾಲೇಜ್ ಇದೆ ಇಲ್ಲಿ ಅವಲಳ್ಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಒಂದು ಘಟನೆ ಏನಂದ್ರೆ ಅಲ್ಲಿ ಒಂದು ಇವೆಂಟ್ ಆರ್ಗನೈಸ್ ಮಾಡಿರ್ತಾರೆ ಸಿಂಗರ್ ಸೋನು ನಿಗಮ್ ಸೊ ಇವ್ರದ್ದು ಏನು ಶೋ ಇರುತ್ತೆ ಆ ಶೋಗೆ ಬಂದಾಗ ಏನು ಪರ್ಫಾರ್ಮ್ ಮಾಡ್ತಾ ಇದಾರೆ ವಿವಿಧ ಸಾಂಗ್ಸ್ಗಳು ಮಧ್ಯದಲ್ಲಿ ಒಂದಿಷ್ಟು ಏನು ಆಡಿಯನ್ಸ್ ಬಂದಿದ್ದಾರೆ ಅವ್ರಿಗೆ ಕನ್ನಡ ಸಾಂಗ್ಸ್ಗೆ ಇದು ಮಾಡೋಕ್ಕೆ ಅಂತ ತಿಳ್ಕೊಂಡು ಕನ್ನಡ ಅಂತ ಹೇಳಿದಾಗ ಅವರು ಒಂದು ಅಬ್ಜೆಕ್ಷನೇಬಲ್ ಸ್ಟೇಟ್ಮೆಂಟು ಮಾಡ್ತಾರೆ ಅದು ಕನೆಕ್ಟೆಡ್ ಆಗಿಬಿಟ್ಟು ಅವಲಳ್ಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ನಲ್ಲಿ ನಾವು ಒಂದು ಕೇಸನ್ನು ರಿಜಿಸ್ಟರ್ ಮಾಡಿದ್ದಾಗಿದೆ ಪ್ರಕರಣ ತನಿಖೆಯಲ್ಲಿದೆ ಕನ್ಸಿಡ್ರಿಂಗ್ ದ ಗ್ರಾವಿಟಿ ಆಫ್ ದ ಕೇಸ್ ಇನ್ಸ್ಪೆಕ್ಟರ್ ಇಸ್ ಇನ್ವೆಸ್ಟ್ ಇನ್ವೆಸ್ಟಿಗೇಟಿಂಗ್ ದ ಕೇಸ್ ಒಂದು ಆಮೇಲೆ ತನಿಖೆ ಜಾರಿಯಲ್ಲಿದೆ ಶಾರ್ಟ್ಲಿ ಈ ಸಿಂಗರ್ ಅವರಿಗೆ ಇದ್ರ ಬಗ್ಗೆ ಏನು ಈ ಕನ್ನಡಿಗ ಸೆಂಟಿಮೆಂಟ್ಸ್ ನಮ್ಮದೇನಿದೆ ಇಲ್ಲಿ ಕರ್ನಾಟಕ ರಾಜ್ಯಕ್ಕೆ ಮತ್ತು ಬೆಂಗಳೂರಿಗೆ ಬಂದುಬಿಟ್ಟು ಇಲ್ಲಿ ಪರ್ಫಾರ್ಮ್ ಮಾಡಬೇಕಾದಾಗ ಒಂದು ಕನ್ನಡ ಸಾಂಗ್ ಕೇಳಿದ ಬಗ್ಗೆ ಇದು ನಮ್ಮ ಲ್ಯಾಂಗ್ವೇಜ್ ಸೆಂಟಿಮೆಂಟ್ಸನ್ನು ಇದು ಆಗಿರೋದಕ್ಕೆ ಒಂದು ಕೇಸ್ ರಿಜಿಸ್ಟ್ ಮಾಡಿದ್ದು ಆ ಪ್ರಕಾರ ಅವರಿಗೆ ಶಾರ್ಟ್ಲಿ ನಾವು ನಮ್ಮ ಸ್ಟೇಷನ್ಗೆ ಅವ್ರಿಗೆ ಸಮನ್ ಮಾಡಲಿಕ್ಕೆ ನೋಟಿಸ್ ಕಳಿಸಿದ್ದಾಗಿದ್ದಿದೆ ಆ ಪ್ರಕಾರ ಅವ್ರು ಬಂದ ನಂತರ ಪರದ ಏನೇನಾಗಿದೆ ಯಾವ ಕಾರಣಾಂತರಗಳು ಏನಿದೆ ಅಂತ ತಿಳ್ಕೊಂಡ್ಬಿಟ್ಟು ತನಿಖೆಯನ್ನು ಕಂಟಿನ್ಯೂ ಮಾಡ್ತೀವಿ ಕಾನ್ಸರ್ಟ್ ಕಾನ್ಸರ್ಟ್ ಸಿಂಗಿಂಗ್ ಒಂದು ಅವ್ರದ್ದೊಂದು ಅವ್ರದ್ದೊಂದು ಬಿಟ್ಟಿತ್ತು ಪ್ರೋಗ್ರಾಮ್ ಇತ್ತು ಆ ಪ್ರೋಗ್ರಾಮ್ ಅವ್ರದ್ದು ಒಂದು ಕಾನ್ಸರ್ಟ್ ಸಿಂಗಿಂಗ್ ಒಂದು ಕರೆಸಿದ್ದಾರೆ ಅವರು ಆ ಕಾಲೇಜ್ದವರು ಆ ಬೇಸಿಸ್ ಮೇಲೆ ಅವರು ಪರ್ಫಾರ್ಮ್ ಮಾಡ್ತಾಯಿದ್ರು ಭಾಳಷ್ಟು ಜನ ಬಂದಿದ್ದರು ಆ ದಿವಸ ಈ ಸಿಂಗ್ ಹಾಡ ಕನ್ನಡದಲ್ಲಿ ಒಂದು ಇದು ಮಾಡಬೇಕು ಅಂತ ಅವ್ರು ಕೇಳಿದಾಗ ಅವರು ಒಂದು ಅದೇನು ರೀಸೆಂಟಾಗಿ ಕಾಶ್ಮೀರಲ್ಲಿ ಆಗಿರುವಂಥ ಒಂದು ಇನ್ಸಿಡೆಂಟ್ ಬಗ್ಗೆ ಅವರು ಮಾತಾಡ್ತಾರೆ ಅದು ಅದಕ್ಕೆ ಸಂಬಂಧ ಇರದೇ ಇರೋವಂಥ ಒಂದು ವಿಚಾರ ಆದರೂ ಕೂಡ ಅದು ಮಾತಾಡಿಬಿಟ್ಟು ಈ ಸೆಂಟಿಮೆಂಟ್ಸ್ ಕನ್ನಡಿಗ ಕೇಳೋ ಕೇಳುವಂಥ ಒಂದು ಸಾಂಗ್ಸ್ಗ ಹೇಳಿದ್ದಕ್ಕೆ ಅದಕ್ಕೆ ಕೋರಿಲೇಷನ್ ಏನೂ ಇಲ್ಲ ಆದರೂ ಕೂಡ ಅವರು ಕಮೆಂಟ್ ಮಾಡಿದಕ್ಕೆ ಅದೊಂದು ಸೆಂಟಿಮೆಂಟ್ಸ್ ಹರ್ಟ್ ಆಗಿದ್ದಕ್ಕೆ ಈ ಕೇಸನ್ನು ರೆಜಿಸ್ಟ್ ಮಾಡಿದ್ದೀರಿ ಶಾರ್ಟ್ಲಿ ವಿ ವಿಲ್ ಸರ್ ಆಲ್ರೆಡಿ ಹೇಳಿದ್ದಾಗಿದೆ ತ್ರೀ ಫಿಫ್ಟಿ ಒನ್ ತ್ರೀ ಫಿಫ್ಟಿ ಟೂ ಬಿ ಎನ್ ಎಸ್ ಮಿತ್ರ ಇದು ಆಗಿದ್ದಿದೆ ಇಂಟೆನ್ಷನಲಿ ಅದನ್ನು ಇದು ಮಾಡಿದ್ದಕ್ಕೆ ಅಂತ ಸೊ ತನಿಖೆ ವಿವಿಧ ಸೆಕ್ಷನ್ಸ್ ಇದೆ ಅದ್ರ ಜೊತೆಗೆ ಇನ್ನಷ್ಟು ಸೆಕ್ಷನ್ಸ್ ಆ್ಯಡ್ ಮಾಡಿದ್ದಾಗಿದ್ದಿದೆ ಆ ಪ್ರಕಾರ ಅವರು ನೆಕ್ಸ್ಟ್ ವೀಕ್ ಅವರಿಗೆ ಡೇಟು ಕೊಟ್ಟಿದ್ದಾಗಿದೆ ಆ ಪ್ರಕಾರ ಬಂದ ನಂತರ ಫರ್ದರ್ ತನಿಖೆಯನ್ನು ಕಂಟಿನ್ಯೂ ಮಾಡ್ತೀವಿ ಎಲ್ರಿಗೂ ಕೂಡ ನಾವು ಪ್ರಶ್ನೆ ಮಾಡ್ತೀವಿ ಅದ್ರ ಬಗ್ಗೆ ಅವ್ರಿಗೆ ಕೇಳ್ತೀವಿ ಅವ್ರದ್ದು ಏನು ಕಂಡೀಷನ್ಸ್ ಇದ್ದಾವೆ ಯಾವ ಇದ್ರ ಮೇಲೆ ಅವರು ಕರೆಸಿದ್ರು ಅದನ್ನು ಕೂಡ ಮಾಡ್ತೀವಿ ಇದೊಂದು ಕಾನ್ಸರ್ಟ್ಲಲ್ಲಿ ಏನೇನು ಆಗಿದ್ದಿದೆ ಇದರಿಂದ ಯಾವ ರೀತಿ ಕಾನ್ಸರ್ಟ್ಸ್ಗಳು ಕೆಲವೊಂದು ಇದು ಮಾಡಬೇಕು ಕಂಡೀಷನ್ಸ್ ಇದು ಅಂತ ಅದನ್ನು ಕೂಡ ನಾವು ವಿಚಾರ ಮಾಡ್ತಾ ನಮ್ಮ ಜಿಲ್ಲೆಯಲ್ಲಿ ನೆಕ್ಸ್ಟ್ ಅದು ತನಿಖೆಯ ವಿಷಯ ಅದನ್ನ ತನಿಖಾದೆ ಕೊಟ್ಟಿದ್ದಾರೆ ಮುಂದಿನ ವಾರ ಅವರಿಗೆ ಬರ್ಲಿಕ್ಕೆ ಹೇಳ್ತಿದ್ದೆ ಅದೇನು ನೆಸೆಸರಿ ಇಲ್ಲ ಹೇಳೋಕ್ಕೆ ಬರ್ತಾರೆ ಅವರು ಮತ್ತೆ ಬೇರೇನು ಘಟನೆ ಆಗಿಲ್ಲ ಕೇವಲ ಇದು ಒಂದೇ ಇನ್ಸಿಡೆಂಟ್ ಆಗಿರೋದು ಅದು ವಿಡಿಯೋ ಕೂಡ ಇದೆ ಅದರಲ್ಲಿ ಅದರದ್ದು ವಿಡಿಯೋ ಕೂಡ ಇದೆ ಮಾತಾಡಿರೋದು ಮತ್ತು ಇದೇನು ಈ ಕನ್ನಡ ಸಾಂಗ್ಸ್ ಬಗ್ಗೆ ಕೇಳ್ತಾರೆ ಅವರೇನು ಕಾಮೆಂಟ್ ಮಾಡಿದಾರೆ ಅದು ಕೂಡ ಇದೆ ಅದನ್ನು ನಾವು ಡೀಟೇಲ್ ಆಗಿ ನಾವು ತಿಳ್ಕೊಂಡು ನೋಡಿದಾಗ ಅದು ಅಬ್ಜೆಕ್ಷನೇಬಲ್ ಅಂತ ಕ್ಲಿಯರ್ ಕಟ್ ಆಗಿದೆ ಕನ್ನಡ ಸೆಂಟಿಮೆಂಟ್ಸು ನಮ್ಮ ಲಿಂಗ್ವಿಸ್ಟಿಕ್ ಇದು ಅದು ನಮ್ಮ ಮ್ಯಾಟ್ರ್ ಆಫ್ ಪ್ರೈಡ್ ಇದೆ ಅವರು ಅದನ್ನು ಹರ್ಟ್ ಮಾಡಿ ಅದನ್ನು ಬೇರೆ ಒಂದಕ್ಕೆ ಪೆಹಲ್ಗಾಮ್ ಆಗಿರುವಂಥ ಘಟನೆಗೆ ಕಂಪೇರ್ ಮಾಡಿದ್ದಕ್ಕೆ ಅದು ಇದು ಆಗಿರೋದು ಅದನ್ನು ಇನ್ನಷ್ಟು ಸೀರಿಯಸ್ ಆಗಿ ಗಾಂಭೀರ್ಯತೆಯನ್ನು ತಗೊಂಡ್ಬಿಟ್ಟು ಅದನ್ನು ಕೇಸನ್ನು ನಾವು ಆದಷ್ಟು ಬೇಗ ತನಿಖೆ ಕಂಟಿನ್ಯೂ ಮಾಡಿ ಅದನ್ನು ಕ್ಲೋಸ್ ಮಾಡಿ